ತಲೆ ಮಾಂಸ. ಗುಂಡಪ್ಪ ಮತ್ತು ಮಕ್ಕಳೆಲ್ಲರಿಗೂ ಮಾವನ ಮನೆಯಲ್ಲಿ ಬಾಡೂಟಕ್ಕೆ ಕರೆದಿದ್ದರು. ಮುನ್ನಿಗಂತೂ ಬಾಡೂಟವೆಂದರೆ ಬಹಳ ಇಷ್ಟ. ಗುಂಡಪ್ಪನಿಗಂತೂ ಬಾಯಲ್ಲಿ ನೀರೂರಿತು. ಎಲ್ಲರೂ ಹೊಟ್ಟೆ ತುಂಬಾ, ಬಹಳ ಸಂತೋಷದಿಂದ ಗಡದ್ದಾಗಿ ಊಟ ಮಾಡಿದರು. ತಲೆ ಮಾಂಸ, ಭೇಜಾ ಫ್ರೈ, ಚಿಕನ್ ಪಲಾವ್, ಪೂರಿ, ಮಟನ್ ತಾಳ್, ಸಾರು, ರಸ, ಖೈಮಾ ಉಂಡೆ, ಚಿಲ್ಲಿ ಚಿಕನ್ ಮಾಡಿದ್ದರು. ಮೊದಲು ಹೆಂಗಸರ ಸರದಿ, ನಂತರ ಗಂಡಸರು ಕುಳಿತು ಊಟ ಮಾಡಿ ಮುಗಿಸಿ ಮನೆಗೆ ಬರುವ ಹೊತ್ತಿಗೆ ಕತ್ತಲಾಗಿತ್ತು. ಮನೆಗೆ ಬಂದ ಮೇಲೆ ಗುಂಡಪ್ಪ ಮಕ್ಕಳೊಂದಿಗೆ ಮಾವನ ಮನೆಯಲ್ಲಿ ಉಂಡ ಬಾಡೂಟದ ಬಗ್ಗೆ ಸಮಾಲೋಚನೆ ನಡೆಸುತ್ತಾ. ಗುಂಡಪ್ಪ, ನನಗಂತೂ ಖೈಮಾ ಉಂಡೆ ಬಹಳ ರುಚಿ ಎನಿಸಿತು. ನಾನಂತೂ ಹತ್ತು ಹನ್ನೆರಡು ತಿಂದುಬಿಟ್ಟೆ. ಚಿನ್ನು.
ನನಗಂತೂ ಮಟನ್ ತಾಳ್ ಜೊತೆ ಪೂರಿ ಬಹಳ ಮಸ್ತು, ಚೆನ್ನಾಗಿ ಹೊಡೆದೆ.
Munny.
ನನಗಂತೂ ತಲೆ ಮಾಂಸ ಬಹಳ ಹಿಡಿಸಿತು, ನಾನಂತೂ ಮೂರು ತಲೆ ತಿಂದು ಬಿಟ್ಟೆ.
ಗುಂಡಪ್ಪನ ಹೊಟ್ಟೆಗೆ ಕೆಂಡ ಬಿದ್ದಂತಾಗಿ, Munny, ನೀನು ಎಷ್ಟು, ಮೂರು ತಲೆ ತಿಂದ್ಯಾ? ಅದು ಹೇಗೆ ತಿಂದೆ, ಅದೆಂತಹ ತಲೆಗಳು, ನಿನ್ನದೆಂತಹ ಹೊಟ್ಟೆ, ಹೊಟ್ಟೆಯೋ, ಕನ್ನಂಬಾಡಿ ಕಟ್ಟೆಯೋ? ಸಾಧ್ಯವೇ ಇಲ್ಲ. Munny.
ಅವು ಕೋಳಿ ತಲೆಗಳು.
ಗುಂಡಪ್ಪ, ಥೂ, ಇವಳ ತಲೆಗೆ, ಅದೇ ನಾನು ಅಂದುಕೊಂಡೆ, ಕುರಿಯ ಒಂದು ತಲೆಯನ್ನೇ ತಿನ್ನುವುದು ಅಸಾಧ್ಯ. ಇನ್ನು ಇವಳು ಮೂರು ತಲೆಗಳನ್ನು ಹೇಗೆ ತಿಂದಳು ಎಂದು ಯೋಚಿಸಿದೆ. ಇವಳು ನೋಡಿದರೆ, ಕೋಳಿ ತಲೆಗಳನ್ನು ತಿಂದು ಬಂದಿದ್ದಾಳೆ ಅಯ್ಯೋ ಹ, ಹ.